ಪ್ರೆಗ್ನೆನ್ಸಿಗಳಿಗೆ ಒಂದು ಕಿವಿ ಮಾತು, ಗರ್ಭ ಧರಿಸಿರುವ ಮಾತೆಯರಿಗೆ ಒಂದು ಕಿವಿ ಮಾತು ಏನಪ್ಪ ಅಂದರೆ, ಈಗ ಎಲ್ಲೇ ಕೇಳಿ ಸಿಜರಿನು ಸಿಜರಿನು ಹೀಗೆ ಹೇಳ್ತಾ ಇದ್ದರೆ ನಾರ್ಮಲ್ ಡೆಲಿವರಿ ಕಡಿಮೆ. ನಿಮಗೆ ನಾರ್ಮಲ್ ಡೆಲಿವರಿ ಆಗಬೇಕಾದ್ರೆ ಈಗ ನಾನೇನು ಹೇಳ್ತೀನೋ ಈ ರೀತಿ ಮಾಡಬೇಕು. ಅಂದರೆ ಇನ್ನೇನು ಡೆಲಿವರಿ ಆಗೋದು ಎರಡು ತಿಂಗಳು ಅಥವಾ ಮೂರು ತಿಂಗಳು ಇದೆ ಅನ್ನುವಾಗ ಈ ರೀತಿ ಮಾಡ್ಕೋಬೇಕು. ಏನಪ್ಪ ಅಂದರೆ, ಗರ್ಭ ಧರಿಸಿರುವಂತಹ ಮಾತೆಯರು ಒಂದು ಕಪ್ಪು ಜೀರಿಗೆ ಕಷಾಯಕ್ಕೆ, ಜೀರಿಗೆ ಕಷಾಯ ಮಾಡ್ಕೋಬೇಕು ಒಂದು ಕಪ್ಪು, ಅದಕ್ಕೆ ಸ್ವಲ್ಪ ಹಾಲು ಮತ್ತು ಜೇನುತುಪ್ಪ ಬೆರೆಸಿ ಊಟದ ನಂತರ, ಊಟ ಮಾಡ್ತಿರಲ್ಲ, ಊಟ ಆದಮೇಲೆ ಕುಡಿಬೇಕು ಡೈಲಿ, ಪ್ರತಿದಿನ, ಬೆಳಗ್ಗೆ ಸಂಜೆ ಮಧ್ಯಾಹ್ನ ಹೀಗೆ ಪ್ರತಿದಿನ ಒಂದು ಕಪ್ಪು ಜೀರಿಗೆ ಕಷಾಯಕ್ಕೆ ಸ್ವಲ್ಪ ಹಾಲು ಹಾಕಿ ಸ್ವಲ್ಪ ಜೇನುತುಪ್ಪ ಹಾಕಿ ಊಟ ಆದಮೇಲೆ ಕುಡಿಬೇಕು. ಈ ರೀತಿ ಮಾಡೋದ್ರಿಂದ ನಾರ್ಮಲ್ ಡೆಲಿವರಿ ಆಗುತ್ತೆ ಮತ್ತು ಎದೆ ಹಾಲು ವೃದ್ಧಿಯಾಗುತ್ತೆ. ಅಷ್ಟಲ್ಲದೆ ಹುಟ್ಟುವ ಮಕ್ಕಳು ತುಂಬ ಆರೋಗ್ಯವಾಗಿ ಹುಡ್ತಾರೆ. ಇದ್ರ ಜೊತೆಗೆ ಸ್ವಲ್ಪ ಯಥೇಚ್ಛವಾಗಿ ನುಗ್ಗೆ ಸೊಪ್ಪಿನ ಸಾಂಬಾರು ಅಥವಾ ನುಗ್ಗೆ ಸೊಪ್ಪಿನ ಪಲ್ಯ ಮತ್ತು ಮೊಳಕೆ ಕಟ್ಟಿನ ಕಾಳುಗಳನ್ನ ಬಳಸಬೇಕು ಊಟಕ್ಕೆ. ಹೀಗೆಲ್ಲ ಮಾಡ್ತಾ ಬನ್ನಿ, ನಾರ್ಮಲ್ ಡೆಲಿವರಿ ಆಗುತ್ತೆ, ತುಂಬ ಆರೋಗ್ಯವಾದ ಮಕ್ಕಳು ಹುಡ್ತವೆ. ಧನ್ಯವಾದಗಳು.